ಕಳೆದ ಎಲೆಕ್ಷನಲ್ಲಿ ತಾವು ಹಾಕ್ಸಿ ಹಾಕ್ಸಿರೋದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳು. ಇವತ್ತಿನ ಮೀಟಿಂಗ್ ಉದ್ದೇಶ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಮತ್ತು ನಮ್ಮ ಐದು ಗ್ಯಾರಂಟಿಗಳು ಯೋಜನೆಗಳನ್ನು ಮನೆ ಮನೆಗೂ ಪ್ರಚಾರವನ್ನು ನೀವು ತಗೊಂಡು ಹೋಗುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ನಾವು ಹಿಂದಿನ ಎಲೆಕ್ಷನಲ್ಲಿ ನಾವು ಯಾವ ಬೂತಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ಕಡಿಮೆ ಓಟ್ಗಳು ಬಂದಿದೆ, ಅದನ್ನು ನಾವು ಆದರ್ಶವಾಗಿ ಇಟ್ಟುಕೊಂಡು ಮುಂದೆ ಬರುವಂಥ ನಮ್ಮ ಎಂ ಪಿ ಎಲೆಕ್ಷನ್ಗಾಗಲಿ, Z P T P S ಎಲೆಕ್ಷನ್ಗಾಗಲಿ ಇಲ್ಲಿ ನಾವು ಇಡಿರುವಂಥ ಎಲ್ಲ ನಾವು ಅದನ್ನು ಸರಿಪಡಿಸಿಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ನಿಮ್ಮೆಲ್ಲ ಬೂತ್ಗಳಲ್ಲಿ ಕೂಡ ಮೆಜಾರಿಟಿ ಕೊಟ್ಟರು ಅದನ್ನು ಗೆಲ್ಲಿಸುವಗೋಸ್ಕರ ಈಗ ಪಕ್ಷದ ಸಂಘಟನೆಯನ್ನು ನಾವು ಮಾಡ್ಕೊತ ಬರ್ತಾ ಇದ್ದೀವಿ. ನಾನು ಎಲೆಕ್ಷನ್ ಟೈಮಲ್ಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ಹತ್ತು ಜನ ಅಷ್ಟು ನನಗೆ ಮುಖಂಡರ ಪರಿಚಯ ಇರ್ತಾರೆ. ನಮ್ಮ ಲಕ್ಷ್ಮಣಣ್ಣ ಇರ್ಬೋದು, ನಮ್ಮ ಶಂಕರಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಕೆಲವರು ಮಾತ್ರ. ಕೆಲವರು ಅಕಸ್ಮಾತ್ ಎದುರು ಬಂದರು ಕೆಲವರು ಮಾತಾಡಿಸಿರಲ್ಲ, ಬೇಜಾರು ಮಾಡ್ಕೋಬೇಡಿ, ಅದರಿಂದ ಕ್ಷಮಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಒಂದೇ ಸಲಿನೂ ಎಲ್ಲರನ್ನೂ ಪರಿಚಯ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ನೀವು ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ನಾನು ಬರ್ತಾ ಬರ್ತಾ ಎಲ್ಲರನ್ನೂ ಪರಿಚಯ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ನಾವು ತಾಲೂಕಲ್ಲಿ ನಾವು ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕು ಕಚೇರಿನ ತಾತ್ಕಾಲಿಕವಾಗಿ ಈಗ ಬಾಲಾಜಿ ಭವನ ಹಿಂದ್ಗಡೆ ನಾವು ತಾತ್ಕಾಲಿಕವಾಗಿ ಒಂದು ಆಫೀಸನ್ನು ಮಾಡಿದ್ದೀವಿ. ಪರ್ಮನೆಂಟಾಗಿ ಆಫೀಸ್ ಕಟ್ಟಕ್ಕೆ ನಮ್ಮ ಎಲ್ಲ ಮುಖಂಡರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಪರ್ಮನೆಂಟಾಗಿ ಕಟ್ಟಕ್ಕೆ. ಆಮೇಲೆ ನಾನು ಮನೆ ಇಲ್ಲೇ ಕಟ್ತೀನಿ, ನಾನೇನು ಸಿಗದೆ ಹೋಗಲ್ಲ, ನಿಮಗೆ ನೇರವಾಗಿ ಸಿಗ್ತೀನಿ. ಮನೆ ಕಟ್ಟಕ್ಕೂ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನಾನು ಇಲ್ಲೇ ವಾಸ ಇರ್ತೀನಿ. ನೀವು ಬೆಂಗಳೂರಿಗೆ ಹೋಗಬೇಕು ಇಲ್ಲ ಆದ ನಾನು ಸಿಗಲ್ಲ, ನಿಮ್ಗೇನಾದರೂ ಆಲೋಚನೆಗಳಿರ್ಬೋದು, ನಾನು ಇಲ್ಲೇ ಇರ್ತೀನಿ. ನಾನು ಯಾವಾಗಲೂ ನಿಮಗೆ ಸಿಗೋ ಥರ ಇರ್ತೀನಿ. ನನ್ನ ಫೋನ್ ನಂಬರ್ನು ನಾನು ಎಲ್ರಿಗೂ ಕೊಡ್ತಾ ಇದ್ದೀನಿ. ಅಕಸ್ಮಾತು ತುಂಬ ಕಾಲ್ಸ್ ಬರ್ತಾ ಇರ್ತವೆ, ತುಂಬಾ ಬರ್ತಾ ಇರ್ತವೆ, ಒಂದೊಂದ್ಸಲ ಎತ್ತಕ್ಕಾಗಲ್ಲ, ನನಗೂ ಬೇರೆ ಖಾಸಗಿ ಕೆಲಸಗಳಿರ್ತವೆ, ಬೇಜಾರು ಮಾಡ್ಕೋಬೇಡಿ. ಅದನ್ನು ಬೇರೆ ಟೈಮಲ್ಲಿ ನಾನು ಸ್ಪಂದಿಸಿ ನಿಮಗೆ ಕೆಲಸ ಮಾಡ್ತೀನಿ. ನಮ್ಮ ಕೊತ್ತೂರು ಮಂಜಣ್ಣ ಅಷ್ಟೇ, ನನಗೆ ಎಲ್ಲ ರೀತಿಯಲ್ಲಿ ಕೊತ್ತೂರು ಮಂಜಣ್ಣ ಆಗಿರ್ಬೋದು, ನಮ್ಮ ಮಿನಿಸ್ಟ್ರು ಸುಧಾಕರಣ್ಣ ಆಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸುರೇಶ್ ಅಣ್ಣ ಆಗಿರ್ಬೋದು, ನಮ್ಮ ನಜೀರ್ ಸಾಹೇಬರಾಗಿರ್ಬೋದು, ಅನಿಲ್ ಅಣ್ಣ ಆಗಿರ್ಬೋದು, ನಮ್ಮ ಇಲ್ಲಿ ತಾಲೂಕಲ್ಲಿ ಕೆಲಸಗಳು ಮಾಡೋಕ್ಕೆ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಹತ್ರನ ಕರ್ಕೊಂಡು ಹೋಗ್ತಾರೆ, ಎಲ್ಲ ಮಿನಿಸ್ಟ್ರುಗಳ ಹತ್ರನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಾನು ಕೆಲಸಗಳಿಗೆ ವರ್ಕ್ ಬಗ್ಗೆ ಆಗಲಿ, ಬೋರ್ವೆಲ್ದಾಗ ಆಗಲಿ ಎಲ್ಲನೂ ಲಿಸ್ಟ್ ಕೊಟ್ಟಿದ್ದೀವಿ. ಈಗ ಸಣ್ಣ ಪುಟ್ಟ ಕೆಲಸಗಳು ತಾಲೂ ತಾಲೂಕಲ್ಲಿ ಏನೇನಿದೆಯೋ ಅದನ್ನು ಹಂತ ಹಂತವಾಗಿ ನಮಗೆ ಏನಾಗುತ್ತೋ ಅದೆಲ್ಲ ಕೆಲಸಗಳು ಮಾಡ್ಕೊಡೋಕ್ಕೆ ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ ನಾವು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಏನೇನು ನಮ್ಗೆ ಕ- ನಮ್ಮ ಸರ್ಕಾರ ಇದೆಯಲ್ಲ, ನಮ್ಮ ಸರ್ಕಾರನ ಈಗ ಉಪಯೋಗಿಸ್ಕೊಂಡು ನಮ್ಮ ಕೈಯಲ್ಲಿ ಏನೇನು ಕಾರ್ಮಿಕರ ಹೆಸರಲ್ಲಿ, ಬಡವರ ಹೆಸರಲ್ಲಿ, ರೈತರ ಎಲೆಕ್ಷ ರೈತರ ಹೆಸರಲ್ಲಿ ಎಲೆಕ್ಷನ್ ಮಾಡ್ತಾರೆ. ಆದರೆ ಬಡವರಿಗೆ, ಆಮೇಲೆ ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ ಕೊಟ್ಟಿರುವ ಈ ಸೀ ಸ್ಕೀಮ್ಗಳನ್ನ ಟೀಕೆ ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ನೀವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಓಟ್ ಕೇಳಕ್ಕೆ ಬರ್ತಾರೆ, ನೀವು ಪ್ರಶ್ನೆ ಮಾಡಬೇಕು. ಬಡವರ ಬಡವರಿಗೆ ಹೆಸರಲ್ಲಿ ಅವರು ಎಲೆಕ್ಷನ್ ಮಾಡ್ತಾರೆ, ಸ್ಕೀಮ್ನ ಮಾತ್ರ ಟೀಕೆ ಮಾಡ್ತಾರೆ. ಈಗ ರಾತ್ರೋರಾತ್ರಿ ಸಾಹುಕಾರರಿಗಾಗುವಂತಹ ಸ್ಕೀಮ್ಗಳಿದೆ. ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿರ್ತವೆ, ಆಸ್ತಿಗಳಿರ್ತವೆ ಅಂತವು ನಿಮ್ಗೆ ಪಾಪ ಗೊತ್ತಿರಲ್ಲ, ಇಲ್ಲಿ ಗೊತ್ತಿರಲ್ಲ. ಅಲ್ಲಿ ಎಲ್ಲಿ ಡೆಲ್ಲಿ ಮಟ್ಟದಲ್ಲಿ, ನಮ್ಮ ರಾಜ್ಯ ಮಟ್ಟದಲ್ಲಿ ಏನೇನು ನಡೀತೇವೆ ಅಂತ. ರಾತ್ರೋರಾತ್ರಿಯಲ್ಲಿ ಸಾವಿರಾರು ಕೋಟಿಗಳನ್ನ ಸಾಹುಕಾರ ಮಾಡಿಬಿಡ್ತಾರೆ. ಈ ಪ್ರ ಈಗ ಗೌರ್ಮೆಂಟ್ ಕೆಲವು ಆಸ್ತಿಗಳಿರ್ತವೆ, ಆ ಆಸ್ತಿಗಳೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನಾವು ಖಾಸಗೀಕರಣ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಕಾಂಟ್ರಾಕ್ಟ್ ಕೊಡ್ತಿರ ಕೊಡ್ತಾರೆ ಸಾವಿರಾರು ಕೋಟಿಗಳು. ಅದನ್ನೆಲ್ಲ ಟೀಕೆ ಮಾಡ್ತಾ ಇಲ್ಲ, ಬಡವರಿಗೆ ಕೊಡ್ತಾ ಇರುವ ಈ ಸ್ಕೀಮ್ಗಳನ್ನ ಟೀಕೆ ಮಾಡ್ತಾ ಇದ್ದಾರೆ. ನೀವು ಪ್ರಶ್ನಿಸಬೇಕು. ಬಡವರ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ, ಆದರೆ ಈಗ ಟೀಕೆ ಮಾಡ್ತಾ ಇರೋದು ಈ ಸ್ಕೀಮ್ಗಳನ್ನ. ನೀವು ಮುಂದಿನ ದಿನಗಳಲ್ಲಿ ಓಟ್ ಕೇಳಕ್ಕೆ ಬಂದಾಗ ನೀವೆಲ್ಲ ಇದನ್ನ ನೀವು ಪ್ರಶ್ನೆ ಮಾಡಬೇಕು. ಮನೆ ಮನೆಗೂ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿರುವಂಥ ಸ್ಕೀಮ್ಗಳನ್ನ ನೀವು ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಲಿಲ್ಲ ಅಂತಂದ್ರೆ ಈಗ ಅವರು ಚಿಕ್ಕ ಚಿಕ್ಕ ಕೆಲಸಕ್ಕೆ ದೊಡ್ಡ ಪ್ರಚಾರ ತಗೊಂತಾರೆ, ಬಟ್ ಬಡವರಿಗೆ ಅನ್ನ ಕೊಡ್ತಾ ಇರುವ ಈ ಸ್ಕೀಮಲ್ಲಿ ಟೀಕೆ ಮಾಡ್ತಾರೆ. ಇದನ್ನ ನೀವು ಹಳ್ಳಿಗಳಲ್ಲಿ ಮನೆ ಮನೆಗೂ ನೀವು ಹೇಳ್ಬೇಕಂತ ಹೇಳ್ಬಿಟ್ಟು ಮುಂದೆ ಈ ನಾವು ಮಾಡ್ಕೊಂಡಿರುವ ಸ- ಸಣ್ಣ ಪುಟ್ಟ ಎಡವಟ್ಟುಗಳನ್ನು ಸರಿಪಡಿಸಿಕೊಂಡು ಸಂಘಟನೆ ಮಾಡ್ಬೇಕಂತ ಹೇಳ್ಬಿಟ್ಟು ಪಕ್ಷವನ್ನು ಸಂಘಟನೆ ಮಾಡಿ ಮುಂದೆ ಬಲಪಡಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.